2024ರ ಚುನಾವಣೆ ಈಗಾಗಲೇ ಪೂರ್ವಭಾವಿ ತಯಾರಿ ಶುರುವಾಗಿದೆ. ಅದರಲ್ಲಿ ನಾವೀಗ ಬೆಳಗಾವಿ ಲೋಕಸಭಾ ಮತಕ್ಷೇತ್ರದ ಸವದತ್ತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾವಿದ್ದೀವಿ. ಇಲ್ಲಿ ಜನರ ಮನದಾಳವನ್ನು ನಾವು ಕೇಳೋಣ, ಯಾವ ರೀತಿ ಜನ ತಮ್ಮ ನಿರ್ಣಯವನ್ನು ನೀಡಲಿದ್ದಾರೆ ಮತ್ತು ಅವರ ಮನದಲ್ಲಿ ಏನಿದೆ ಅನ್ನೋದನ್ನು ನಾವು ಮತದಾರರನ್ನು ಕೇಳೋಣ. ಏನು ಅಭಿವೃದ್ಧಿ ಪರವಾಗಿ ನಿಲ್ಲಿದ್ದಾರೆ ಅಥವಾ ಕೇಂದ್ರದ ಪರವಾಗಿ ಕೇಂದ್ರ BJP ಪರವಾಗಿ ನಿಲ್ಲಿದ್ದಾರೆ, ಕಾಂಗ್ರೆಸ್ ಪರವಾಗಿ ನಿಲ್ಲಿದ್ದಾರೆ ಅನ್ನೋದನ್ನು ನಾವು ಜನರನ್ನ ಕೇಳೋಣ. ಜನರ ಮನಸ್ಸಿನಲ್ಲಿ ಒಟ್ಟಾರೆ ಏನು ನಡೆದಿದೆ ಅನ್ನೋದನ್ನ ನಾವು ಸವದತ್ತಿ ವಿಧಾನಸಭಾ ಮತಕ್ಷೇತ್ರದಲ್ಲಿ ಸವದತ್ತಿ ಮತದಾರರ ಕೇಳೋಣ. ನಾವೀಗ ಸವದತ್ತಿಯಲ್ಲಿದ್ದೀವಿ. ಸವದತ್ತಿ ಮತದಾರರ ಮನಸ್ಸಿನಲ್ಲಿ ಏನಿದೆ ಅನ್ನೋದು ನಾವು ಕೇಳೋಣ. ಸಾಹೇಬ್ರ, ಏನಿದೆ ಸವದತ್ತಿ ಮನಸ್ಸಿನಲ್ಲಿ?
ಸರ್, ಸವದತ್ತಿ ಮತದಾರರ ಮನಸ್ಸೊಳಗೆ ಈ ಸಲ ಕಾಂಗ್ರೆಸ್ ಮಾಡ್ಬೇಕು.
ಕಾಂಗ್ರೆಸ್ ಮಾಡ್ಬೇಕಂತ. ಕಳೆದ ಸಾರಿನೂ ತಾವು ಕಾಂಗ್ರೆಸ್ ಅನ್ನು ಇಲ್ಲಿ ಇದನ್ನ ಮಾಡಿದ್ರಿ, ಮನಸ್ಸು ಮಾಡಿದ್ರಿ, ಕಾಂಗ್ರೆಸ್ ಲೀಡ್ ಐತೆ, ಕಾಂಗ್ರೆಸ್ ಯಾಕಂದ್ರೆ ಇವಾಗ
ಹೌದು ಸರ್. ಹೋದ ಸಲ ಕಾಂಗ್ರೆಸ್ ಇದೆ ಸವದತ್ತಿ ನಾವು ಲೀಡ್ ಕೊಟ್ಟಿದ್ವಿ.
ಈ ಸಲನೂ ಲೀಡ್ ಕೊಡ್ರಿ.
ಈ ಸಲ ಲೀಡ್ ಕೊಟ್ಟಿವಿ.
ಏನ್ ನಡೀತಾ ಇದೆ, ಯಾವ ರೀತಿ ರಾಜಕಾರಣ?
ರಾಜಕಾರಣ ಸರ್, ಮಂದಿ ಮನಸ್ಸಿನಾಗಂತೂ ಈಗ ಜಾತಿವಾದಿ ಪಕ್ಷಕ್ಕಿಂತ ಜಾತ್ಯತೀತ ಪಕ್ಷ ಇರ್ಬೇಕು ಅನ್ನೋದು ಜನರ ಮನಸ್ಸಿನಾಗ.
ಜನರ ಮನಸ್ಸಿನಲ್ಲಿ ಬರ್ಬೇಕಂತ ಈ ಸಲ ಒಟ್ಟು ಕೇಂದ್ರದಲ್ಲಿ ನೀವು ಬದಲಾವಣೆ ನೋಡ್ಬೇಕನ್ನ ಮನಸ್ಸು ಮಾಡಿ
ಬರ್ಬೇಕು, ನೋಡ್ಬೇಕು ನೋಡ್ಬೇಕನ್ನೋ
ಏನ್ ಅನಿಸ್ತಾ ಇದೆ? 2024ರ ಚುನಾವಣೆಯಲ್ಲಿ ತಾವು ಯಾವ ರೀತಿ ನೋಡ್ತೀರಿ ಈ ಚುನಾವಣೆಯನ್ನ? ಯಾರು ಒಳ್ಳೆಯದು ಕೆಲಸ ಮಾಡಿದಾರೋ, ಯಾರು ಇದನ್ನ ಮಾಡ್ತಾ ಇದ್ದಾರೆ,
ಡೆವಲಪ್ಮೆಂಟ್ ಆಗೋವ್ರಿಗೆ ಹಾಕ್ಬೇಕಂತ.
ಯಾರು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ ಇವಾಗ?
ಆ ಡೆವಲಪ್ಮೆಂಟ್ ಆದ್ರೆ ಹೇಳ್ತೇವೆ, ಮಾಡೋರು ಮಾಡ್ತೇವಂತ ಹೋಗ್ತಾರ, ಮಾಡ್ಬೇಕಲ್ರಿ.
ಎಲ್ಲರೂ ಡೆವಲಪ್ಮೆಂಟ್ ಮಾಡೋರ್ಗೆ. ಹೌದಾ? ಇದು ಈಗಾಗಲೇ ಇಲ್ಲಿ ಕೇಂದ್ರ 10 ವರ್ಷ ಮೋದಿ ಅವರು ಒಂದು ಆಡಳಿತ ಮಾಡಿದ್ರು.
ಹಾಂ,
ಆ ಆಡಳಿತದಿಂದ ತೃಪ್ತಿ ಅದನ ನಿಮಗೆ?
ಮಿಡಲ್ ಕ್ಲಾಸ್ ಜನಕ್ಕಂತ ಇನ್ನೂ ಕಂಪ್ಲೀಟ್ ತೃಪ್ತಿ ಇಲ್ರಿ ಅದು. ಇದೆಲ್ಲ ಅಂಬಾನಿ ಅಂತವ್ರಿಗೆ, ದೊಡ್ಡ ದೊಡ್ಡ ಉದ್ಯಮಿದಾರರಿಗೆ, ಕೆಲವು ಮಂದಿ ಹೈಫೈ ನಡೆ ಇದು ಮಾಡೋರಿ ಅಂತ ದೊಡ್ಡ ದೊಡ್ಡ ರಾಜಕಾರಣಿಗಳಿಗಿಂತ ಅನುಕೂಲ ಐತ್ರಿ ಹೊರತಾಗಿ ಬಡ ಜನ ಆಯ್ತು, ಹಿಂದುಳಿದ ಜನಕ್ಕೆ ಏನು ಅನುಕೂಲ ಇಲ್ಲ ಅವರಿಂದ.
ಹಾ
ರೈತರಿಗೆ ಉಪಯೋಗ ಐತೆ ಬರೀ.
ಹಾಂ, ಯಾಕಂದ್ರೆ ಈಗ ನಡೆಯುವಂಥ ಎಲ್ಲ ದಿನಮಾನ ಬಡ ಜನ ಬದುಕೋದು ಕಠಿಣ ಐತೆ. ಸವದತ್ತಿ ಅಂತೂ ಮೊದಲಂತೂ ಯಾವಾಗೂ ಇಂಪ್ರೂವ್ ಆಗಿರಕ್ಕಿಲ್ಲ.
ಹಾ
ಮೊದಲಿನ ಶಾಸಕರು ಇದ್ದಾಗ ಏನು ಇಂಪ್ರೂವ್ ಆಗಿಲ್ಲ.
ಹಾ
ಹಳ್ಳಿಗಳೆಲ್ಲ ಇಂಪ್ರೂವ್ ಮಾಡಿದಾರೆ, ಆದ್ರೆ ಸವದತ್ತಿ ಇಂಪ್ರೂವ್ ಮಾಡಿರಕ್ಕಿಲ್ಲ.
ಹಾ
ಇವಾಗಂತೂ ಎಲ್ಲ ಈಗ ಮೋದಿಯವರೆಲ್ಲ ಕೆಲವು ಕೆಲಸಗಳು ಮಾಡತ್ತಾರ, ಈಗ ಇಂಪ್ರೂವ್ ಐತಿ.
ಹಂಗಾದ್ರೆ ಇವಾಗ ತಮ್ಮ ಅನ್ಸ್ ಪ್ರಕಾರ ಇಲ್ಲಿ ಮೋದಿ ಅಲೆ ಇಲ್ಲ.
ಮೋದಿಯರೇ ಅಲ್ಲಿ ಇಲ್ಲ, ಯಾವ ಅಲ್ಲಿ ಇಲ್ಲ, ಅದಕ್ಕೆ ಸಂಬಂಧ ಇಲ್ಲ, ಅಲ್ಲೇನಿಲ್ಲ.
ಹಾ,
ನಮ್ಮಲ್ಲಿ ಕಾಂಗ್ರೆಸ್ ಐತೆ, ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್ ಇದೆ.
ಮೋದಿನ ಬೇಕ್ರಿ. ಅಂದ್ರ ಇದು ಇಂಡಿಯಾ ಉಳಿತೈತೆಲ್ಲ ಉಳಿಯೋದು.
ಹೆಂಗ?
ವಿದ್ಯಾವಂತ ಯುವಕ್ರಿ ಇನ್ನೂ ಮುಗ್ದಿಲ್ಲ ಅವ್ರದ ವಿದ್ಯಾವೇತನ, ಇನ್ನೂ ವಿದ್ಯಾರ್ಥಿನ ಐದಾರ ಅವ್ರ.
ಹಾ
ಮುಗಿದ ಮೇಲೆ ಅವ್ರನ್ನ ಕೇಳ್ರಿ ನೀವು ಇವು ಕ್ವಶನ್.
ಹಾ
ಈಗ ಇವ್ರ ಈ ಕಲಿಯಾಕತ್ತಾರಂದ್ಮೇಲೆ ಇವ್ರಿಗೆ ಈ ಕ್ವಶನ್ ಕೇಳಬಾರ್ದು ನೀವು.
ಅಲ್ಲ, ಹಾ ಹೇಳ್ರಿ ನೀವು.
ನಾವು ದುಡ್ಯಾರ ನಮ್ಮನ್ನ ಕೇಳ್ರಿ. ಏನ ಏನ್ ನಡಾಕತ್ತೈತೆ ಅಂದ್ರೆ ನಮ್ಮನ್ನ ಕೇಳ್ರಿ.
ಹಾ ಹೇಳ್ರಿ.
ಏನ ಇದು ಈ ಸಮಾಜದ ಏನೂ ನಡೆದಿಲ್ಲ.
ಹಾ
ಜಾತಿ ರಾಜಕಾರಣ ಬಿಟ್ಟ ಏನಾರ ಉದ್ಯೋಗಕ್ಕೆ, ಉದ್ಯೋಗದವ್ರಿಗೆ ಏನಾರ ಅಲ್ರಿ, ಶಿಕ್ಷಣಕ್ಕ,
ಹ್ಮ್
ಸರ್ಕಾರ ದವಾಖಾನೆ,
ಆರೋಗ್ಯಕ್ಕ ಇಂಥದಕ್ಕೆ
ಹ್ಮ್
ಗೌರ್ಮೆಂಟ್
ಒತ್ತುಕೊಳ್ಳಿ.
ಹಾ
ಹಾಸ್ಪಿಟಲ್ಗಳಿಗೆ.
ಅದನ್ನ ಬಿಟ್ಟು ಇಂಥವ್ರ ಇನ್ನೂ ಸಾಲಿ ಕಲಿಯಾಕತ್ತಾರು, ಇವ್ರಿಗೆ ಉದ್ಯೋಗ ಅಂತಂದ್ರೆ ಏನ್ ಹೇಳ್ಬೇಕ್ರಿ? ಪಾಪ ಹುಡುಗ
ಅಲ್ಲ, ಕಲಿತಾ ಇದಂತಂದ್ರೆ ಅವ್ರು ಒಂದು ಸಿಗ್ತಾನೆ.
ಏನ್ ಕಲಿಯಾಕತ್ತನ್ರಿ ಅವ? ಅವ್ನ್ ಕೇಳ್ರಿ, ಮುಂದೆ ಕಲತ್ ಏನ್ ಮಾಡವ ಹೇಳ್ರಿ.
ಫಸ್ಟ್ ಟೈಮ್ ಹೋಟೆಲ್ ಅಲ್ಲ ಅಲ್ಲ, ಫಸ್ಟ್ ಟೈಮ್ ಹೋಟೆಲ್, ಈಗ ಅವ್ನು ಫಸ್ಟ್ ಟೈಮ್ ವೋಟಿಂಗ್ ಮಾಡ್ತಾ ಇದ್ದಾನೆ.
ಅವ್ನು ಫಸ್ಟ್ ವೋಟಿಂಗ್ ಮಾಡ್ರಿ, ಅದು ಅವ್ನ ಹಕ್ಕ, ನನ್ನ ಹಕ್ಕ ಅದ.
ಹಾಂ ರೀ,
ವೋಟ್ ಮಾಡ್ಬೇಕಾದ್ರೆ ಪ್ರತಿಯೊಬ್ಬನ ಹಕ್ಕ ರೀ.
ಸರಿ. ಹಂಗಾದ್ರೆ ಯುವಕರು ಎಲ್ಲ ದಾರಿ ತಪ್ತಾ ಇದಾರೆ ನಿಮ್ಗೆ ಅನಿಸ್ತಾ ಇದೆ?
100% BJP ಅವರು ವಿದ್ಯಾರ್ಥಿಗಳನ್ನ ದಾರಿ ತಪ್ಸಾಕತ್ತಾರ, ವಿದ್ಯಾರ್ಥಿಗಳನ್ನ ದಾರಿ ತಪ್ಸಾಕತ್ತಾರ.
ವಿದ್ಯಾರ್ಥಿಗಳಿಗೆ ದಾರಿ ತಪ್ಪ. ಹಾ
ಇದು ಜಾತಿ ಬಗ್ಗೆಯಿಂದ ನನ್ನ ಆಗಾಕತ್ತಿದ್ರು.
ಜಾತಿ ಏನಾರ?
ನಮ್ಮ ಭಾರತ ದೇಶದಾಗ ಜಾತಿ ರಾಜಕಾರಣ ಹೋತಂದ್ರೆ ಅತಿ ಮುಂದೆ ಬರೋ ಎಕ್ದಮ್ ಬಲಿಷ್ಠ ರಾಷ್ಟ್ರ ಆಕೈತಿ.
ಹಾ ಹಾ
ಅಮೇರಿಕಾನ ಸದಕ್ಕೆ ಹಿಂದೆ ಹೊಟ್ಟಬೋದು ನಾವು.
ಸರಿ. ಅಂದ್ರೆ ಈಗ ಜಾತಿ ವಿಷ ಬೀಜವನ್ನು ಬಿತ್ತಿದ್ದಾರೆ.
ಈ ಜಾತಿನ ರೀ, ಮತ್ತೆ ಬೇರೆದು ಏನೂ ಇಲ್ಲ ಇಲ್ಲಿ.
ಸರಿ, ಇದನ್ನು ಹೊರತುಪಡಿಸಿದ್ರೆ BJP ಕಡೆ ಏನೂ ಇಲ್ಲ ಅಂತ ಹೇಳಿ.
BJP ಅವ್ರು ಭಾಳ ಶರಣರು ಅದಾರ ರೀ, ಆದ್ರೆ ಅನ್ಪಡಿದ್ದವ್ರ ಮ್ಯಾಲೆ ಕುಂದ್ರಸಾಕತ್ತಾರ ಅವ್ರ.
ಹಾ ಹಾ
ಅದ್ರ ಟ್ಯಾಲೆಂಟೆಡ್ ಮಂದಿ ಭಾಳ ಐತ್ರಿ, ಅವ್ರನ್ನ ಮುಂದೆ ತೊಗೊಂಬರುದಿಲ್ಲ ಏನ್ರಿ.
ಹ್ಮ್ ಹಾ
ಅವ್ರನ್ನ ಮುಂದೆ ತೊಗೊಂಬರ್ಬೇಕಂತಂದ್ರೆ ಅವ್ರನ್ನ ಹತ್ತಕ್ತಾರೆ.
ಈಗ ನಾವು ಒಂದು ಚರ್ಚೆಗೆ ಬಂದಿದ್ದೇವೆ. ಮಾನ್ಯ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿಗಳು ಜಗದೀಶ್ ಶೆಟ್ಟರ್ ಅವ್ರನ್ನು ಈಗ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದಾರ.
ಹೌದು,
ಕಾಂಗ್ರೆಸ್ನಿಂದ ಮೃಣಾಲ್ ಹೆಬ್ಬಾಳ್ಕರ್ ಅವರು ಸ್ಪರ್ಧೆ ಮಾಡ್ತಾ ಇದಾರೆ.
ಮೃಣಾಲ್ ಅವರು ಹೌದು
ಯಾರು ಬೆಟರ್ ಅನಿಸ್ತಾ ಇದಾರೆ ನಿಮಗೆ?
ನೋಡ್ರಿ. ಬೆಟರ್ ಅನ್ನೋ ಬದ್ಲಿ ಏನ್ ಸರ, ಎಲ್ಲರೂ ರಾಜಕೀಯ ಇಳಿದ ಮೇಲೆ ಎಲ್ಲರೂ ಬೆಟರ್ ಆಗವ್ರ ಏನ್ರಿ.
ಹ್ಮ್
ಅವರು ತಮ್ಮ ಸ್ಥಾನದಾಗ ಅವರು ಒಳ್ಳೆಯವರು, ಅವ್ರು ತಮ್ಮ ಸ್ಥಾನದಾಗ ಅವರು ಒಳ್ಳೆಯವರು.
ಹ್ಮ್
ಈಗ ಸದ್ಯದ ಮಟ್ಟಿಗೆ ಕಾಂಗ್ರೆಸ್ ಗೌರ್ಮೆಂಟ್ ಮ್ಯಾಲೆ ಆಗ್ಬೇಕು.
ಹಾ ಹ್ಮ್
ಏಕ್ದಮ್ ವಿದ್ಯಾವಂತ ರಾಹುಲ್ ಗಾಂಧಿನ ಪ್ರಧಾನಮಂತ್ರಿ ಮಾಡಿದ್ರೆ ಈ ದೇಶದೊಳಗೆ ಆಗುವಂತ ಏನ ದೇಶ ಮಾರ್ರಿ ಅವ ಮಾರಾಕ್ ಮತ್ತೆ ಮಂದಿ ಇರ್ತಾರಲ್ರಿ ಇದಕ್ಕೆ
ಮಾರಿಬಿಡ್ತಾನೆ ದೇಸಾಯಿ ಮಾರ್ಬಿಡ.
ಹಾ
ಹಿಂದೆ ನಿಮ್ಮಂತಾರ ಮಂದಿ ಇರ್ತಾರಂತೇಳಿ ಮಾಡ್ತಾರ ಅವ್ರು. ನಮ್ಮಂತಾರ ಮಂದಿ ಅಂತಾರ ಇರುದಿಲ್ಲ ಅಲ್ಲಿ. ನಾವೇನಂತೀವಿ, ದೇಶ ಉದ್ಧಾರ ಆಗ್ಬೇಕನ್ನವ್ರ.
ವಿದ್ಯಾವಂತ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ಬೇಕು.
ಹಾ, ವಿದ್ಯಾವಂತ ಅದಾನ, ವಿದ್ಯಾವಂತ ವಿದ್ಯಾ ಹೌದು.
ಎಸ್, ಓಕೆ,
ಸರ್ ಇಲ್ಲೇನು ಹೇಳತ್ತಿಲ್ಲ ಸರ್, ನೀವೇನ ಹೇಳತ್ತೀರಿ?
70 ವರ್ಷ ಅವ್ರ ಆಳಿ ಎಲ್ಲಾರ್ಗು ಮನಿಗೆಲ್ಲ ಗಂಟು ಮಾಡಿ ಕೊಟ್ಟು ಕಳಿಸ್ಬಿಡ್ರಿ, ಪಾಪ ಆರಾಮ್ ಕೂತ್ ತಿನ್ನತಾರ.
ಆಯ್ತು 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 ಆಯ್ತು. ಯುವಕರು ಮತದಾರರು ಎಸ್, ಇದು ಮೊದಲನೇ ಟೈಮ್ ವೋಟಿಂಗ ಅಥವಾ
CM election ಮಾಡಿದ್ವಿ ಸರ್, CM
ಇದು PM first, CM second? 2018ರಲ್ಲಿ ಮತ ಹಾಕಿದ್ದಾರೆ. ಹಾಂ, 23ದಾಗ ಹಾಕಿದ್ದಾರೆ. ಸರಿ, ಈಗ ಮೋದಿಗೆ. ಯಾಕೆ ಮೋದಿಗೆ?
ಅಸೆಂಬ್ಲಿ ಒಳಗೆ ಯಾವ ಏನಾರ ಒಬ್ಬನಾರ ಈ ಕಸ ಬಂಡ್ರಿ ಬಗ್ಗೆ ಮಾತಾಡ್ರಿ. ನಮ್ಮ ಕರ್ನಾಟಕ, ನಮ್ಮ ಬೆಳಗಾವಿ ಇದ್ರಿಂದ ಒಬ್ರ ಯಾರ ಕಸ ಬಂಡ್ರಿ ಬಗ್ಗೆ ಮಾತಾಡ್ರಿ.
ಅಲ್ಲ, ನೀವಾರ ಬಂದು ಕೇಳಿರಿ, ಮೀಡಿಯಾದವ್ರು ನೀವಾರ ಬಂದು ಕೇಳಿರ ಇದನ್ನಾಕ.
ಒಂದ್ ನಿಮಿಷ.
ಹಂಗಲ್ರಿ ಸರ್, ನಾ ಏನ್ ಕೇಳಕ್ ಒಂದ
ಎಲ್ಲ ಪ್ರತಿಯೊಂದು ಹಳ್ಳಿ ಒಳಗ ಸ್ಟ್ರೈಕ್ ಅದ್ರಿ.
ಅಲ್ರಿ
ನಾ ಎಲ್ಲ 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 ತೋರಿಸ್ತೇನೆ ನಿಮ್ಗೆ, ಎಲ್ಲ ತೋರಿಸ್ತೇನೆ.
ಪ್ರತಿಯೊಂದು ಹಳ್ಳಿ ಒಳಗ ಸ್ಟ್ರೈಕ್ ಅದು ಸರ್ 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 ಪ್ರತಿಯೊಂದು ಹಳ್ಳಿ ಒಳಗ ಎಲೆಕ್ಷನ್ ನೋಡಿದ್ರು ಎಲ್ಲ ನಮ್ಮ 28 ಕ್ಷೇತ್ರದಾಗ ಎಲ್ಲಾರು ಆರಿಸಿ ಹೋದ್ರು ಇದು ನಮ್ಮ ಇದಕ್ಕೆ ಅಸೆಂಬ್ಲಿ.
ಜರ ಸುಮ್ಮನಿರು.
ಒಬ್ಬನಾರ ಈ ಕಸ ಬಂಡ್ರ ಬಗ್ಗೆ ಇನ್ನಾರು ವಿಚಾರ ಮಾಡ್ತಾರನ್ರಿ? ನಮ್ದು ಸವದತ್ತಿ ಒಳಗೆ ಅಲ್ರಿ, ಅದ ತಡೆ ಅದನ್ನ ಯಾವ್ದು ಕೇಳ್ರಿ.
ಹೋಗ್ಲಿ, ಬರ ಪರಿಹಾರ ತರ್ಬೇಕಾದ್ರ, ಬರ ಪರಿಹಾರ ತರ್ಬೇಕಾದ್ರು.
28 ಆದ್ರೂ ನಮ್ಮಲ್ಲಿ ವಾರಕ್ಕೆ 7 ದಿನಕ್ಕೆ 8 ದಿನಕ್ಕೆ ಒಂದ್ಸಲ ನೀರು ಬರೋದು ಇಲ್ಲಿ ಸವದತ್ತಿ ಒಳಗೆ.
ಹಾ ಹಾ
ಪಕ್ಕದಾಗ ಏನೈತ್ರಿ, ಹೊಳೆ ಐತ್ರಿ.
ಹೊಳಿ ಐತಿ.
ಹುಬ್ಳಿ ಧಾರವಾಡ ಬೆಂಗಳೂರಿಗೆ ಎಲ್ಲ ನೀರು ಸಪ್ಲೈ ಚಲೋ ಆಗ್ತದ್ರಿ.
ಹಾ,
ಮತ್ತೆ ಇಲ್ಲಿ ನಮ್ಮಲ್ಲಿ ಯಾಕೆ ನೀರು ಸಪ್ಲೈ ಆಗೋದಿಲ್ಲ?
ಈಗ ಅದನ್ನ ಮಾಡ್ಯಾರಲ್ರಿ.
ಅದ್ರ ಮಾಡೋದ್ರಿ, ಇನ್ನ ಪ್ರಗತಿ ಒಳಗೆ ಐತಿ. ಆದ್ರೆ ಇನ್ನ ಯಶಸ್ಸು ಇಲ್ಲ ನಿಮ್ಗೆ, ಇನ್ನೂ ಗೊತ್ತಿಲ್ಲ. ಇನ್ನೂ ನೀವು ಕಲಿಯಾತ್ರ ಅಂತ ಬರಬರ ಹೇಳ ನಿಮ್ಗೆ ಇನ್ನೂ ನಾಲೆಜ್ ಇಲ್ಲ ನಿಮ್ಗೆ.
ಮುಗುದಿಲ್ಲ.
ಕೆಲಸ ಪ್ರಗತಿ ಒಳಗೆ ಐತಿ, ಆದ್ರೆ ಯಶಸ್ವಿ ಆಗ್ಬೇಕಲ್ಲ ಮುಂದೆ. ಈ ಹಿಂದೆ ಒಮ್ಮೆ ಏನೈತಿ, ಹೊಸರಂಡಿದು ಕೆಲಸ ಬಂದಿತ್ತು, ಊರೆಲ್ಲ ಹಡ್ಡಿ ಹೋಗಿದ್ರು. ಅವಾಗ ಏನು ಕೆಲಸ ಆಗ್ಲಿಲ್ಲ, ಅವೆಲ್ಲ ಗಪ್ ಎಲ್ಲಿ ಬೇಕಾ ತಗ್ಬಿದ್ದು ಹಂಗ ಹೋದ್ರಿ.
ಡಾಂಬರ್ ಮಾಡ್ರಿ ಹಾಕಿಸಿರಿ.
ಡಾಂಬರ ಮಾಡ್ರು, ಮತ್ತೆ ಈಗ ಪೈಪ್ಲೈನ್ ನಡೀತು. ಈಗೆಲ್ಲ ಯಶಸ್ವಿ ಆಗ್ಬೇಕಾದ್ರೆ ಕೆಲಸ ಟೈಮ್ ಹಿಡಿತದ್ರಿ.
ನಮ್ಮಂತವ್ರ ರಿಕ್ಷಾದವ್ರು ಸತ್ಯಾನಾಶ ಆಗತ್ತಾವ ಸರ್.
ಆದ್ರೆ 8 ದಿನಕ್ಕೊಮ್ಮೆ ನೀರು ಬಿಡ್ತಾರೆ ಇಲ್ಲಿ.
ಎಕ್ಸೆಲ್ ಮುಗಿದು ಒಳ್ಳೆ ಟೈರ್ ಹಾಕಿ ಏನ್ ಆಯ್ತ್ರಿ?
ಡೈಲಿ ನೀರ ಹುಬ್ಳಿ ಧಾರವಾಡ ಹೋಗ್ತದೆ. ಮಗ್ಲ ಹೊಳಿ ಇಟ್ಕೊಂಡು ನಮಗೆ ಯಾಕೆ ನೀರು ಬರುದಿಲ್ರಿ?
ಭಯ ಈಗ ಇದು ಕಸ ಬಂಡ್ರದು ಒಂದ ಹೇಳ.
ಅಲ್ಲ, ನಾ ಕೇಳೋದಕ್ಕೆ ನೀವು ತಪ್ಪು ಬೇರೆ ನೀವು ಅಧಿಕಾರ ಐತಿ.
ಕಸ ಬಂಡ್ರಿ ಕೂಡ್ಬೇಕು. 28 ಮಂದಿ ಶಾಸಕರು ಅದಾರು. ಸುಳ್ಳ ಆ ಜಾತಾರ ಹಂಗ, ಈ ಜಾತಾರ ಹಿಂಗ.